ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ವ್ಲಾಗ್ನ ನೋಡ್ತಿದ್ದಂಗೆ ನಿಮ್ಮ ಮೈಂಡಲ್ಲಿ ಓಡ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಶೀಲಾ ಅವರು ಯಾವುದೋ ಒಂದು ಜಾತ್ರೆಗೆ ಹೋಗಿದ್ದಾರೆ ಅಂತ ಅಲ್ವಾ? ಸೊ ಖಂಡಿತವಾಗ್ಲೂ ಅಲ್ಲ. ನನ್ನ ಒಂದು ಲಾಸ್ಟ್ ವೀಡಿಯೋಗಳನ್ನ ನೋಡಿರೋರಿಗೆ ಗೊತ್ತಿರುತ್ತೆ, ಕಂಟಿನ್ಯೂಸ್ಲಿ 2 ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ ಇದೇ ದೇವಸ್ಥಾನದಲ್ಲಿ. ಏನಪ್ಪ ಅಂತ ಹೇಳಿದ್ರೆ, 2 ದಿನಗಳ ಕಾಲ ನಡೆಯುವಂಥ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಪೂಜೆ, ಹಾಗೆ ಕಂಡಾಯ ಮೆರವಣಿಗೆ, ಅನ್ನ ಸಂತರ್ಪಣಾ ಕಾರ್ಯಕ್ರಮ ಎಲ್ಲವೂ ಕೂಡ 2 ದಿನಗಳ ಕಾಲ ಸತತವಾಗಿ ನಡೀತಾ ಇದೆ. ನನ್ನ ಲಾಸ್ಟ್ ವಿಡಿಯೋನಲ್ಲಿ ಎಸ್ಟರ್ಡೇದು ಅಂದರೆ ನಿನ್ನೆ ದಿನ ಏನು ನಡೀತೋ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ನಿನ್ನೆ ದಿನ ಅಂತ ಹೇಳಿದ್ರೆ ಕಂಡಾಯ ಮೆರವಣಿಗೆ, ಹಾಗೆ ರಾತ್ರಿ ನಾಟಕ, ಮತ್ತು ರಾತ್ರಿ ಇದ್ದಂಥ ಊಟದ ವ್ಯವಸ್ಥೆ ಇದೆಲ್ಲವನ್ನು ನಾನು ರಾತ್ರಿ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಹಾಗೆ ನೈಟು ಊಟದ ವ್ಯವಸ್ಥೆ ಎಲ್ಲವನ್ನು ಕೂಡ ನಾನು ಸಂಪೂರ್ಣವಾಗಿ ತೋರಿಸಿದ್ದೆ. ಇದು ಬಂದು ಅದ್ರ ಮರುದಿನದ್ದು, ಮಾರನೇ ದಿನದ್ದು ಪೂಜಾ ಕಾರ್ಯಕ್ರಮಗಳು ಜೊತೆಗೆ ಇವತ್ತು ಹಮ್ಮಿಕೊಂಡಿರುವಂತಹ ಒಂದು ಊಟದ ವ್ಯವಸ್ಥೆ, ಪ್ರಸಾದ ವಿತರಣೆ.
ಇದು ಬಂದು ಮರುದಿನದ್ದಾಗಿರುತ್ತೆ. ಇವತ್ತಿನ ದಿನ ಏನಪ್ಪ ಅಂತಂದರೆ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತೆ. ನಿನ್ನ ಲಾಸ್ಟ್ ವಿಡಿಯೋದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕಾರ್ಯಕ್ರಮ ಎಲ್ಲನೂ ಕೂಡ ಸುಸೂತ್ರವಾಗಿ ನೆರವೇರ್ತು ಅಂತಲೇ ಹೇಳ್ಬೋದು.
ಇದು ಇವತ್ತಿನ ಒಂದು ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಪೂಜಾ ಕಾರ್ಯಕ್ರಮ ಆಗಿರ್ಬೋದು, ಹಾಗೆ ಎಷ್ಟು ಯಾವ ರೀತಿಯಲ್ಲಿ ಭಕ್ತಾದಿಗಳು ಪೂಜೆಗೆ ಬಂದು ಸೇರ್ತಾರೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಕಂಡಾಯ ಮೆರವಣಿಗೆ ಆಗಿರ್ಬೋದು, ಮತ್ತು ರಾತ್ರಿ ನಡೆದಂಥ ನಾಟಕದ ಕಾರ್ಯಕ್ರಮ ಇರ್ಬೋದು, ಹಾಗೆ ರಾತ್ರಿ ನಡೆದಂತಹ ಪ್ರಸಾದ ವಿತರಣೆ ಕೂಡ ಆಗಿರ್ಬೋದು, ಅದನ್ನು ಕೂಡ ತುಂಬ ಚೆನ್ನಾಗಾಯಿತು.
ಅದನ್ನು ನೋಡೋದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ ಆಯಿತಾ.
ಆ್ಯಂಡ್ ಇವತ್ತು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಅಂದ್ಕೊಂಡಿದ್ದಕ್ಕಿಂತ ಎಲ್ಲವೂ ಶಾಂತಿ ಸಮಾಧಾನದಿಂದ ಸುಸೂತ್ರವಾಗಿಯೇ ನೆರವೇರ್ತು ಅಂತಲೇ ಹೇಳ್ಬೋದು.
ಇವಾಗ ಆಲ್ರೆಡಿ ಬೆಳಿಗ್ಗೆ ನಿನ್ನೆ ಎಲ್ಲ ಕಂಡಾಯ ಮೆರವಣಿಗೆ, ಪೂಜೆ, ಹಾಗೆ ರಾತ್ರಿ ಪೂರ್ತಿ ನಾಟಕ ಇದನ್ನೆಲ್ಲ ಮುಗಿಸಾದ್ಮೇಲೆ ಇದು ಗುರುವಾರ ಬೆಳಿಗ್ಗೆನೆ ಪೂಜೆ ಶುರುವಾಗಿರೋದು.
ಇವತ್ತು ಬಂದು ನಾನು ಗುರುವಾರ ಆಗಿರೋದ್ರಿಂದ ರಾತ್ರಿ ನಾಟಕ ಎಲ್ಲ ನೋಡಿಕೊಂಡು ಮನೆಗೆ ಹೋಗಿ ಮತ್ತೆ ಆ ಮನೆಯೆಲ್ಲ ಇನ್ನೊಂದು ರೌಂಡ್ ಕ್ಲೀನ್ ಮಾಡಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನದ ಹತ್ರ ನಾನು ಮತ್ತು ನನ್ನ ಮಗಳು ಬಂದ್ವಿ.
ನಾನು ಕೂಡ ಮನೆಯಲ್ಲೆಲ್ಲ ಕೆಲಸ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ ರೆಡಿಯಾಗಿ ಬಂದು ದೇವಸ್ಥಾನದಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿ, ಹಾಗೆ ನಾನು ನನ್ನ ಮಗಳು ಹಾಗೆ ಹೋಗಿದ್ದೆ, ಮಗಳು ಹಾಗೆ ನಮ್ಮ ಚಿಕ್ಕತ್ತೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ತಂಗಿ ಕೂಡ ಬರ್ತಾಳೆ, ಅಕ್ಕ ತಂಗಿ ಮಗ ಎಲ್ಲರೂ ಬರ್ತಾರೆ. ಅವ್ರು ಸ್ವಲ್ಪ ನಿಧಾನಕ್ಕೆ ಬರ್ತಾರೆ. ಹಾಗೆಯೇ ತಂಗಿ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ, ಅವ್ರಿಗೆ ಲೀವ್ ಕೊಡಲ್ವಂತೆ ಅಕ್ಕ ಅಂತ ಅಂದು, ಸರಿ ನಾನೇ ಬಂದು ಕರ್ಕೊಬರ್ತೀನಿ, ಅವಳ ಗಾಡಿನ ಕೂಡ ರಿಪೇರಿಗೆ ಕೊಟ್ಟಿದ್ರು, ಹಂಗಾಗಿ ಸರಿ ನಾನೇ ಬಂದು ಕರ್ಕೊಂಡು ಬರ್ತೀನಿ ಇರವ ಅಂತ ಹೇಳಿ ಹೋಗಿ ಅವಳನ್ನು ಕೂಡ ಕರ್ಕೊಂಡು ಬಂದೆ.
ನನ್ನ ತಂಗಿ ಬರ್ತೀನಿ ಅಂತ ಇದ್ಲು ಅಂತ ಹೇಳಿದ್ಲು, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ವೆಯ್ಟ್ ಮಾಡ್ತಾ ಕೂತಿದ್ದೆ. ಫೋನ್ ಮಾಡಿದ್ಲು, ಹಸ್ಬೆಂಡ್ ಡ್ಯೂಟಿಯಿಂದ ಬರೋಕ್ಕಾಗಲ್ವಂತೆ ಅಕ್ಕ ಅಂತ ಹೇಳಿ, ಅವಳ ಗಾಡಿನೂ ಕೂಡ ಎಲ್ಲೋ ಹೊರಗಡೆ ತೊಗೊಂಡೋಗಿದ್ರು ಅಂತ ಹೇಳಿ ನನ್ನನ್ನೇ ಬರ ಹೇಳಿದ್ಲು, ಭಾವನ ಕಳಿಸು ಅಂದ್ಲು.
ಜೊತೆಗೆ ನೋಡ್ತಾ ಇರ್ಬೋದು ಪೂಜೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಎಕ್ಸ್ಟ್ರಾ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಮಾಮೂಲಿ ದೇವ್ರ ಹಾಡು ಹಾಕಿರೋ ಕಾರಣ ಕಾಪಿರೈಟ್ ತಗೊಬಿಡುತ್ತೆ ಅಂತ ಹೇಳಿ ಅದೊಂದು ಉದ್ದೇಶಕ್ಕೋಸ್ಕರ ನಾನು ಎಕ್ಸ್ಟ್ರಾ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ.
ಅವ್ರ ಭಾವ ಇರೋ ಬ್ಯುಸಿನಲ್ಲಿ ಖಂಡಿತವಾಗ್ಲೂ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ನಾನೇ ಬರ್ತೀನಿ ಕಣೋ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ನಾನೇ ಹೋಗಿ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಮೇಲೆ ಏನಪ್ಪ ಅಂತ ಹೇಳಿದ್ರೆ, ನಾನು ಪೂಜೆ ಎಲ್ಲ ಮುಗಿಸಿ ಅದೇ ರಾತ್ರಿ ಎಲ್ಲ ನಾಟಕ ಎಲ್ಲ ನೋಡ್ಕೊಂಡೋಗಿದ್ದು ಲೇಟ್ ಆಯ್ತಲ್ವ, ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು ಹೇಳೋದು.
ಇಲ್ಲ ಅಂತಂದಿದ್ರೆ ಕೊಡೋ ಅವಶ್ಯಕತೆ ಇರಲಿಲ್ಲ. ಹಂಗೇನೆ ತುಂಬ ಚೆನ್ನಾಗಿ ಮಾತುಕತೆಗಳೆಲ್ಲ ಬಂದಿದ್ವು. ಬಟ್ ಪರವಾಗಿಲ್ಲ.
ಲೇಟು ಅಂತ ಅಂದರೆ 7 ಗಂಟೆ 8 ಗಂಟೆಗೆಲ್ಲ ಅಲ್ಲ, 5:45ಗೆಲ್ಲನೇ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಬಂದು ಇಲ್ಲೇ ಪ್ರಸಾದನೇ ಊಟ ಮಾಡ್ದು ನಾನು ನನ್ನ ಮಗ ಇಬ್ಬರೂ.
ಇವತ್ತು ನಡೀತಾ ಇರುವಂಥ ಪೂಜಾ ಕಾರ್ಯಕ್ರಮದಲ್ಲಿ ಒಂದು 7,000 ರಿಂದ 8,000 ಜನಕ್ಕೆ ಅಂತ ಹೇಳಿ ಅಡುಗೆನ ಮಾಡಿಸಿರುವಂಥದ್ದು. 7,000 ರಿಂದ 8,000 ಜನಕ್ಕೆ ಅಂತ ಹೇಳಿ ಮಾಡಿಸಿದ್ರೆ ಮ್ಯಾಕ್ಸಿಮಮ್ ಒಂದು 10,000 ತನಕನೂ ಊಟ ಮಾಡ್ಬೋದು.
ಅದಾದಮೇಲೆ ಈಗ ತಂಗಿ ಮತ್ತು ನನ್ನ ಮಗಳೂ ಊಟಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದೆ.
ಬಂದವರು ಎಲ್ರಿಗೂ ಭಕ್ತಾದಿಗಳಿಗೆ ಯಾರಿಗೂ ಕೂಡ ಊಟ ಇಲ್ಲ ಅಂತ ಹೇಳಿ ಕಳಿಸ್ದೇ ಇರೋ ರೀತಿಯಲ್ಲಿ ವ್ಯವಸ್ಥೆನ ಮಾಡಿರುವಂಥದ್ದು.
ಒಂದು ಸ್ವಲ್ಪ ಹೊತ್ತಾಗಲಿ ತಿಂಡಿ ತಿಂದಿದ್ದು ಲೇಟು ಅಂತ ಹೇಳಿ ಮಾತಾಡ್ತಾ ಕೂತಿದ್ರು. ಹಾಗೆ ನಾನು ಬೆಳಗ್ಗೆ ಎಷ್ಟು ಒಂದು 8:30 9 ಗಂಟೆಯಿಂದನೇ ಊಟನ ಕೊಡೋದಕ್ಕೆ ಶುರು ಮಾಡಿರೋದು.
ಅದಕ್ಕೆ ತಕ್ಕಂಗೆನೆ ಭಕ್ತಾದಿಗಳು ಬಂದರು ಅಂತಲೂ ಕೂಡ ಹೇಳ್ಬೋದು. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಬೆಳಿಗ್ಗೆ ಒಂದು 8:30 9 ಗಂಟೆಯಿಂದನೇ ಊಟನ ಶುರು ಮಾಡಿದ್ದು ಕೊಡೋದಕ್ಕೆ.
ಇವತ್ತು ಬಂದು ಏನಿಲ್ಲ ಅಂತ ಅಂದರೂ ಒಂದು 7,000 ರಿಂದ 8,000 ಜನಕ್ಕೆ ಅಂತ ಹೇಳಿ ಅಡುಗೆ ಮಾಡಿಸಿರೋದು.
ಬಂದವರು ಪೂಜೆಗೆ ಬಂದವರು ಪೂಜೆ ಮುಗಿಸ್ಕೊಂಡೋಗಿ ಮತ್ತೆ ಊಟಕ್ಕೆ ಮಧ್ಯಾಹ್ನಕ್ಕೆ ಬರೋದು ಅಂತೆಲ್ಲ ಬೇಡ.
ರಾತ್ರಿನೂ ನೈಟ್ ಊಟಕ್ಕೂ ಅಷ್ಟೇ 1,000ದಿಂದ 1,200 ಜನದ ತನಕ ಊಟ ಮಾಡಿದ್ರು.
ಪೂಜೆಗೆ ಬಂದವರು ನೆಮ್ಮದಿಯಾಗಿ ಕೂತ್ಕೊಂಡು ಸಮಾಧಾನದಲ್ಲಿ ಊಟ ಮುಗಿಸ್ಕೊಂಡು ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ 1,000ದಿಂದ 1,200 ಜನ ತನಕ ಊಟ ಮಾಡಿದ್ರು.
ಅದು ಯಾರಿಗೂ ರಾತ್ರಿ ಹೊತ್ತು ಹೇಳಿರಲಿಲ್ಲ, ಸಿಂಪಲಾಗಿ ಮಾಡಿಸಿದ್ದೇನೆ.
ಆ್ಯಂಡ್ ಇವಾಗ ಬಂದು ಒಂದು 8,000, 7ರಿಂದ 8,000 ಜನ ಮಾಡಿಸಿದ್ರೆ ಒಂದು 10,000 ತನಕ ಊಟ ಮಾಡ್ಬೋದು ಅಂತೇಳಿ ಮಾಡಿರೋದು.
ಈ ರೀತಿಯಲ್ಲಿ ಇವತ್ತಿನ ದಿನ ಒಂದು ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ, ಅನ್ನದಾಸೋಹ ಕಾರ್ಯಕ್ರಮ ಎಲ್ಲವೂ ನೆರವೇರ್ತಾ ಇದೆ.
ಹೋಗು ನೀನು ಅಕ್ಕೋರ್ ಜೊತೆ ಚಿನ್ನ. ಪೂರ್ತಿ ತೆಗಿಯಪ್ಪ. ಪಲ್ಯವ ಇದು?
ಸಾಂಬಾರು.
ಸಾಂಬಾರಾ? ಬಿಡು, ಮುಚ್ಚು.
ಏ, ಬೇಡ ಬೇಡ, ನನಗೇನು.
ಸೈಡಲ್ಲಿ ಹೇಳಿ. ಪಾಯಸ. ಹ್ಞೂ, ಕ್ಲೋಸ್ ಮಾಡು. ಹಾಂ ಬಾವಾ.
ಹಾ, ಹೇಳವ.
ನೋಡ್ ತಾಡು ಈತ.
ಮನೆ ಬಾವ ಅಂತೇಳಿ ಅವಳು ಹೋಗು.
ಏನ್ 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 ಬಾವ?
ಏನಿಲ್ಲ ಬಾವ.
ಏನ್ ಬಾವ? ನಡ್ಮನೆ ಬಾವ? ಹಾ.
ಕೋಳಿ ಮಗನೆ, ಕೋಳಿ ಮಗನೆ.
ಇವಾಗ ಇದೊಂದೇ ಬಕೆಟ್ ಖಾಲಿ ಐತ್ಗಿರದ.
ಏಯ್, ಏಯ್.
ನಡಿ ಚಿನ್ನಿ. ಅವ ಅವಳ ಜೊತೆ ಹೋಗ, ಅಕ್ಕನ ಜೊತೆ. ಅಕ್ಕ ಇಲ್ಲ, ಹೋಗು ಮತ್ತೆ. ಹಿಂಗ್ ನಿಂತ್ಕೊಂಡ್ರೆ ಆಯ್ಕಿಲ್ಲ.
ಊಟ ಆಯ್ತಾ?
ನಾ ಪಾಪ ಇದು ತೋರಿಸ್ಲಿಲ್ಲ. ಅವೆಲ್ಲ ತೋರಿಸಿದ್ದು, ಆ ಸೈಡಲ್ಲಿ ತೋರಿಸಿದ್ದು. ಆ ಸೈಡಲ್ಲಿ ನೋಡು. ಹ್ಞೂ, ಬಿಡು. ಹೋಗಿ. ಇದು ಸಾಂಬಾರೇ, ಮುಚ್ಚು ಬಾ.
ಹೋಗಿರ್ತೀನಿ ನಾನು.
ಬಾರ ಇಲ್ಲಿ. ಓಯ್ ಖುಷಿ, ಬೈಲಿ. ಇಟ್ಕೊ. ಇಷ್ಟು ಅಲ್ಲಿ ತೋರ್ಸೋ ಬಾ.
ಬೇಡ.
ರೈಸ್ ರೈಸ್ ತುಂಬಿಸ್ಕೊಳ್ಳಿ ಅಲ್ಲಿ. ಅಲ್ಲಿ ಕೂಡ ರೈಸ್. ರೈಸ್ ಚೇತನ್.
ರೈಸ್.
ಆಯ್ತಾ? ಇಲ್ಲಿ ಗೋಧಿ ತೋರಿಸ್ತೀನಿ. ಸ್ವಲ್ಪ ಝೂಮ್ ಕಡಿಮೆ ಮಾಡ್ಕೊಂಡು ದೂರದಲ್ಲಿ ಇಟ್ಕೋ, ಎಲ್ಲ ಪೂರ್ತಿ ಕಾಣೋ ರೀತಿನಲ್ಲಿ. ಆ ಕಡೆ ಹೋಯ್ತು, ಆ ಕಡೆ ಹೋಯ್ತೀನಿ. ಪೂರ್ತಿ ಇಲ್ಲಿಂದೆಲ್ಲ ಒಂದು ಫೋಟೋ.
ಸರಿ ಹೋಗಿ.
ಪೈಸೆ ಹಾಕ್ತೇನ?
ಅಣ್ಣ, ಸೈಡ್.
ಹಾ, ಸಾಂಬಾರ್ ಎತ್ಕೊಳ್ಳಿ ತಳಿ.
ಇವು ಆ ಸಾಂಬಾರು ಎಷ್ಟೆಷ್ಟು ಲೀಟ್ರ್ ಇರ್ತಾವ್ರಿ?
ಒಂದೊಂದು ಕ್ವಿಂಟಲ್.
ಒಂದೊಂದು ಕ್ವಿಂಟಲ್. ನಾಲ್ಕು ಕೋಸಿ ಮಾಡಿರೋದಲ್ವ ಸಾಂಬಾರ?
ಮೂರು.
ಏ, ನಾಲ್ಕು ಅದು ಸಾಂಬಾರೇ.
ಕೂಟು ಕೂಟು.
ಹ್ಞೂ.
ಊಟ ನೋಡ್ಕೊಳ್ಳಿ, ತುಂಬಿಸ್ಬೇಡಿ. ಜನ ಜಾಸ್ತಿ ಐತಲ್ಲ, ಹೇಳಿ ಯಾರು ಬೇಡ ಕಣಪ್ಪ ಅಂತ.
ಅಮ್ಮ, ಊಟ ಮಾಡ್ಲಿ, ಊಟ ಮಾಡ್ಲಿ, ಊಟ ಮಾಡ್ಲಿ, ಊಟ ಮಾಡ್ಲಿ. ಈಗ ಬಂದಾರೆ, ಊಟ ಮಾಡ್ಲಿ.
ಹಾಗೆ ಈ ರೀತಿನಲ್ಲಿ ಇವತ್ತಿನ ಒಂದು ಪೂಜಾ ಕಾರ್ಯಕ್ರಮ ಹಾಗೆ ಅನ್ನದಾಸೋಹ ಕಾರ್ಯಕ್ರಮ ಸುಸೂತ್ರವಾಗಿ, ಸಂಪೂರ್ಣವಾಗಿ ಶಾಂತಿ ಸಮಾಧಾನದಿಂದ ಯಾವುದೇ ತರಹದ ಗಲಾಟೆ ಗಲಭೆ ಏನೂ ಇಲ್ಲದೆ ಇರೋ ರೀತಿಯಲ್ಲಿ ನೆರವೇರ್ತಾ ಇದೆ. ಇದನ್ನು ನೋಡಿನೇ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಸಮಾಧಾನದಲ್ಲಿ ನೆರವೇರಿದ್ರೆ ನಮಗೂ ಒಂದು ಖುಷಿ, ಸಮಾಧಾನ ಅಲ್ವಾ?
ಹಬ್ಬ ಅಲ್ವಾ? ವಿಡಿಯೋ ಮಾಡ್ಕೊತೀನಿ. ನಾವು ಬರೀ ನಿಮ್ಮ ಅಮ್ಮನ ಮನೆಯವ್ರನ್ನೇ ತೋರಿಸ್ತೀರಲ್ಲ, ನಿಮ್ಮ ಗಂಡನ ಮನೆಯವ್ರು ಯಾರು ಇಲ್ವಾ, ಯಾರು ಇಲ್ವಾ ಅಂತ ವಿಡಿಯೋ ಮಾಡಿದಾಗೆಲ್ಲ. ನೀವು ನೋಡಿದ್ರೆ ವಿಡಿಯೋ ಮಾಡ್ಕೊಳ್ಳುವಾಗ ಮಖ ತೋರ್ಸಿಕ್ಕಿಲ್ಲ, ಮಖ ಮುಚ್ಕೊತೀರಿ. ನಾನೇನು ಮಾಡೋಣ? ಅದಕ್ಕೆ ನಾನೇ ಹಿಡ್ಬಿಡ್ತೀನಿ. ಹೋಗು, ಊಟಕ್ಕೆ ಕ್ಯೂವಲ್ಲಿ ನಿಂತ್ಕೊಬಿಡು, ಹಿಂದ್ಗಡೆ ಹೋಗ್ಬಿಟ್ಟು. ಹಾಂ.
ಎತ್ಕೋಗು, ಎತ್ಕೊ ಮಗು, ನೋಡ್ಬಾ ಇಲ್ಲಿ ಇದು ಮಾಡು.
ನಾನು ಇದ್ಯಾಕೆ ಅಂತೀನಿ, ಭಾರತೀಯಕ್ಕ ಆ ಕಡೆಗೆ ಹೋಗ್ ನಿಂತ್ಕೊಂಡ, ಆ ಕಡೆಗೆ ಹೋಗ್ಬಿಟ್ಟು ನಿಂತ್ಕೊಂಡ್ ನಗಾಡ್ತಾನೆ ಮಕ್ಕ ನೋಡ್ಕೊಂಡಾಗ ಇದ್ಯಾಕೆ?
ಅವ್ರಿಗೆ ಗೊತ್ತಾಗೋಯ್ತು ವಿಡಿಯೋ ಮಾಡ್ತಾ ಇದೀ ಅಂತ.
ಏ, ಇದು ನಡೀರಿ ಮನೆಗೆ.
ಇನ್ನೊಂದ್ಸಲ ಯಾಕೆ ಹೋಗು?
ಬರ್ತದ, ನಡೀರಿ ಹೋಗ್ರು. ಅಲ್ಲಿ ನೋಡಲಿ, ಅವ ಇದನ್ ಮಾಡಿದ್ರೆ ಈಗ ಬೆಣ್ಣೆ ಹಿಡ್ಕೊಂಡವ್ರೆ.
ಹಿಂಗಂದಿ ಹಿಂಗಂದಿ ತೋರ್ಸ್ಬಿಟ್ರೆ ಪೈಸಾ ಕುಡಿಯೋದ ಹೋಗಿ.
ಏಯ್ ಏಯ್, ತೊಳೆಯೋಗು, ಕುಡಿಯೋಗ ಅಲ್ಲದ ತಗೋಗು, ಅಲ್ಲದ ಇನ್ನೊಂದು ಬಕೆಟ್, ಇನ್ನೊಂದು ಬಕೆಟ್ ಅದ ತಗೋಗು. ಹಾ. ಏ, ಕುಡಿಯೋಕಲ್ಲ.
ಏ ಬಾಕ್ಸು ಪಾಪು ಸೆಟ್ ಮಾಡ್ಕೊ.
ಈ ಬರ್ಲಿ ಹತ್ರಕ್ಕೆ ಈಗ ನೋಡೀಗ ಬರ್ಲಿ.
ಹೌದಾ? ಪಾತ್ರೆಗಳಿಗೆ ಈ ಸೊಸೆಗೆ ಎರಡು ಚೇರ್ ಕೊಡು.
ಏನ?
ಚೇರ.
ಏನಂತೆ?
ಇನ್ನೇನು ಸಂಜೆ ಆಗ್ತಾ ಬಂತು. ಸಂಜೆ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಜನನೇ ಕ್ರೌಡ್ ಆಗ್ತಾಯಿದ್ರು. ಸರಿ ಅಂತ ಹೇಳಿ ಎಲ್ಲರೂ ಊಟ ಮುಗಿಸ್ಕೊಂಡು ಇನ್ನೇನು ಮಾಡ್ಕೊಳ್ಳಿ ಅವ್ರು ಬಡಿಸ್ಕೊಳ್ಳಿ ಅಂತ ಹೇಳಿ ಮನೆಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಮನೆ ಕಡೆ ಹೊರಟ್ವಿ.
ಹೋಗಿ ತಕ್ತೀನಿ.
ಅಲ್ಲಿ ಪೂಜೆ ಎಲ್ಲ ಆಯ್ತು. ಪೂಜೆ ಪಡಕ್ ಪೂಜೆ ನಡೀತಾನೂ ಇದೆ ಕೂಡ. ನಾವ್ ಹಂಗೆ ಸ್ವಲ್ಪ ಅಲ್ಲಿಂದ ಮುಂದೆ ಈ ಕಡೆ ಬಿಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ರೋಡಿಗೆ ಬಂದ್ವಿ. ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ. ರೆಡಿ ಆದ್ಮೇಲೆ ರೀಲ್ಸ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನು ಸಾಕು ಖುಷಿ, ಚೆನ್ನಾಗಿರುತ್ತೆ ಅಲ್ವಾ?
ಸಾಕು, ನಿಲ್ಸ್ಬಿಡು. ವಿಡಿಯೋ ಮಾಡ್ಕೊಟ್ಬಿಟ್ಟು ಸಾಕು.
ಮತ್ತೆ ನಾನು ವಿಡಿಯೋ ಮಾಡಿದ್ಮೇಲೆ ತಗೊಂಡೋಗಂದೆ, ಮೊದಲೇ ತಗೊಂಡೋಗಿದ್ದು ಬಂದೆ.
ಆಮ ಏನ್ ಇಷ್ಟರ
ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಸೀರೆ?
ಚೆನ್ನಾಗಿ ಕಾಣಿಸ್ತೈತೆ.
ಹ್ಞೂ, ಅಲ್ಲ, ಚೆನ್ನಾಗಿ ಕಾಣಿಸ್ತೈತೆ ಅಂದ್ರು ಹಂಗ್ ನೋಡ್ತೀಯಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಆಗ ಹೊಸತ್ ಹೇಳ್ತಾಳೆ.
ಹಾಗೆ ಇವಾಗ ಒಂದೆರಡು ರೀಲ್ಸ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ತಂಗಿ ಹೊರಡ್ತೀನಿ, ಇನ್ನು ಮಕ್ಕಳನ್ನ ಟ್ಯೂಷನಿಗೆ ಕಳಿಸ್ಬೇಕು, 5 ಗಂಟೆ ಟ್ಯೂಷನ್ ಐತೆ ಅಂತ ಹೇಳಿ ಹೊರಟ್ಲು. ಸರಿ ಅಂತ ಹೇಳಿ ಮಗ ಅಂದರೆ ಅಕ್ಕನ ಮಗ ಬಂದ, ಅವಳನ್ನ ಡ್ರಾಪ್ ಮಾಡಿ ಬರೋದಕ್ಕೆ ಅಂತ ಹೇಳಿ ಅವಳನ್ನ ಕಳಿಸ್ಬಿಟ್ಟು ಇನ್ನು ಸ್ವಲ್ಪ ಮನೆಯಲ್ಲಿ ಕ್ಲೀನಿಂಗ್ ಕೆಲಸ ಎಲ್ಲ ಐತೆ, ಅದನ್ನು ಕೂಡ ನಾನು ಮುಗಿಸ್ಕೋಬೇಕು. ಇವತ್ತಿನ ಒಂದು ಪೂಜಾ ಕಾರ್ಯಕ್ರಮಗಳಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ನಮಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಹಾಗೆ ಮಾಡಿದ್ದ ತಕ್ಕಂಗೆ ಭಕ್ತಾದಿಗಳು ಕೂಡ ಬಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾಗಿರ್ಬೋದು, ಪ್ರಸಾದ ಸ್ವೀಕರಿಸಿದ್ದಾಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಾಯಿತು. ಆ ಭಗವಂತನ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಿಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ಒಂದು ಪೂಜಾ ಕಾರ್ಯಕ್ರಮಗಳೆಲ್ಲ ಕಂಟಿನ್ಯೂಸ್ ಆಗಿ ಬರ್ತಾ ಇರುವಂಥ 3 ವ್ಲಾಗ್ಗಳಲ್ಲೂ ಕೂಡ ಹೆಂಗನ್ನಿಸ್ತು ಅಂತ ನನಗೆ ತಿಳಿಸೋದಂತೂ ಖಂಡಿತವಾಗ್ಲೂ ಮರಿಬೇಡಿ ಆಯಿತಾ.
ನಾನು ಮೊದಲೇ ಮುದುಕಿ.
ಯಾರು?
ನಾನು.
ನಾನೇ ಮುದುಕಿಯಾಗಿದ್ದೀನಿ, ಮೊಮ್ಮಕ್ಕಳು ನೋಡಿರೋ ನೀವು
ಅಂದ್ರೆ ನಿನ್ನ ಮೊಮ್ಮಕ್ಕಳು ನೋಡೋದಂತ ಕಾಲಕ್ಕೆ ಏ, ಎಂತ ಯಾಕೆ ಮುದುಕಿ?
ನೋಡ್ತಾನೆ ಮುದುಕಿಯಾಗಿದ್ದೀನಿ.
ಅಂತ ಕಾಲಕ್ಕೆ ಇನ್ನೂ ಹೆಂಗ್
ಮೊಮ್ಮಕ್ಕಳೆಲ್ಲ ಇನ್ನು ನೋಡಿ.
ಇನ್ನೂ ಹೆಂಗಿರ್ತಿ ಗೊತ್ತಾ?
ವಾ, ಇನ್ನು ಹೆಂಗ
ಇನ್ನೂ ಚೆನ್ನಾಗಿ ಕಾಣ್ತೀಯ ಆ ವಯಸ್ಸಿಗೆ ತಗತ್ತೆ ನಾನು ಎಲ್ಲ.
ಹಾಗೆ ಇವಾಗ ನೈಟ್ ಅಂತಲೇ ಹೇಳ್ಬೋದು. ನಮ್ಮ ನಾದಿನಿ ಬೆಳಗ್ಗೆಯಿಂದ ಯಾಕೋ ಬರೋಕ್ಕಾಗಿರಲಿಲ್ಲ. ನಿನ್ನೆನೇ ಬರೋಕ್ಕೆ ಹೇಳಿದ್ದೆ ಕಂಡಾಯ ಮೆರವಣಿಗೆಗೆಲ್ಲ, ಅವರು ಬರುವಂಗಿರಲಿಲ್ವಂತೆ. ಸೊ ಇವತ್ತು ಕೂಡ ಬೆಳಗ್ಗೆಯಿಂದ ಬರೋಕ್ಕಾಗಿರಲಿಲ್ಲ ಅಂತ ಹೇಳಿ ಈಗ ಸಂಜೆನಲ್ಲಿ ಬಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರು ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಅಂತ ಹೇಳಿ ಬಂದವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತುಕತೆ ಮಾಡಿಕೊಂಡು ಒಂದು ಸ್ವಲ್ಪ ಹಾಡು ಹರಟೆ ಹೊಡ್ಕೊಂಡು ಕಾಲು ಎಳ್ಕೊಂಡು ಆದಮೇಲೆ ಸರಿ ಸಂಜೆ ಆಯಿತು ಹೊರಡ್ತೀನಿ ಕಣವ ಅಂತ ಹೇಳಿ ಅವರು ಹೊರಟರು. ಹಾಗೆ ಫ್ಯಾಮ್, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ತೋರಿಸಿದ್ದೆ, ಹಸ್ಬೆಂಡ್ಗೆ ಒಂದು ಹುಡುಗ ಪ್ರೀತಿಯಿಂದ ತನ್ನ ಕೈಯಾರೆ ಡ್ರಾಯಿಂಗ್ನ ಮಾಡಿ ಒಂದು ಫೋಟೋನ ಪ್ರೆಸೆಂಟ್ ಮಾಡ್ತು ಸ್ಟೇಜ್ ಮೇಲೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಹೇಳಿ. ಅದು ನೆಕ್ಸ್ಟು ತೋರಿಸ್ತೀನಿ ನಾನು ಹತ್ರದಿಂದ, ದೂರದಲ್ಲಿ ಕೂತಿದ್ದೀನಿ, ಚೆನ್ನಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಹತ್ರದಲ್ಲಿ ತೋರಿಸ್ತೀನಿ ಯಾವ ರೀತಿನಲ್ಲಿ ಬಂದಿದೆ ಡ್ರಾಯಿಂಗು ಅಂತ ಕೂಡ ಹೇಳಿದ್ದೆ. ಸೊ ಫೈನಲಿ ತೋರಿಸೋಣ ಅಂತ ಹೇಳಿ ಬಂದೆ. ನೋಡಿ, ಇದೇನೆ ನಮ್ಮ ಮನೆ ದೇವ್ರ ಫೋಟೋನ ಡ್ರಾಯಿಂಗ್ ಮಾಡಿಕೊಟ್ಟಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಕೊಟ್ಟೈತೆ. Art by Preetham M Shri Siddappaji ಅಂತ ಕೂಡ ಕೆಳಗಡೆ ಮೆನ್ಷನ್ ಮಾಡಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ಇದು ಬಾಲ ಸಿದ್ದಪ್ಪಾಜಿ ಕಾಣಿಸ್ತೈತೆ ಅಲ್ವೇನ್ರಿ?
ಹೌದು.
ತುಂಬ ಚೆನ್ನಾಗಿ ಬಂದೈತೆ. ತಗೊಳ್ರಿ ಇವಾಗ ನಿಮಗೆ ಪ್ರೀತಮ್ ಎಂ ಆರ್ಟ್ ಬೈ ಇವ್ರ ಕಡೆಯಿಂದ ಪ್ರೀತಿಯಿಂದ ಅವ್ರ ಕೈಯಾರೆ ಡ್ರಾಯಿಂಗ್ನ ಮಾಡಿಕೊಟ್ಟಿರುವಂಥ ಪ್ರೆಸೆಂಟೇಷನ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಅನಿಸಿಕೆನ ತಿಳಿಸಿ.
ಪ್ರೀತಮ್ ಎಂ ಅಂತಲ, ಪ್ರೀತಮ್ ಎಂ ಸಿದ್ದಪ್ಪಾಜಿ ಫೋಟೋ ಆರ್ಟಿಸ್ಟ್ ಆಗಿ ಮಾಡಿರೋದಕ್ಕೆ ಈ ಚಿಕ್ಕ ಬಾಯಿ ಇವನು ಹುಡುಗ ಇನ್ನೂ ಭಾಳ ಚೆನ್ನಾಗಿ ಮಾಡವನೆ.
ನಮ್ಮ
ನೀವು ಬೇಕು ಅಂದರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ. ನಮಗೋಸ್ಕರ ಫೋಟೋ ಸಿದ್ದಪ್ಪಾಜಿ ಮನದೇವರ ಫೋಟೋ ಭಾಳ ಚೆನ್ನಾಗಿ ಮಾಡವನೆ. ತುಂಬ thanks.
ಅವ್ರಿಗೋಸ್ಕರ ಪ್ರೀತಿಯಿಂದ ಮಾಡಿಕೊಟ್ಟಿರೋದಕ್ಕೆ ಇನ್ನೊಂದು ಸಾರಿ thank you so much ಕಣಪ್ಪ. ಇದೇ ರೀತಿ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ, ನಮ್ಮ ಮನೆಯವ್ರ ಮೇಲೆ, ಎಲ್ಲರ ಮೇಲೂ ಇರಲಿ. ಭಗವಂತನ ಆಶೀರ್ವಾದ ನಿಮ್ಗಳ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಎಲ್ಲ ವಿಡಿಯೋಗಳು ಹೆಂಗೆ ಬರ್ತಿದೆ ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye, love you all. ಒಂದು ಫೋಟೋ ತೆಗ್ದ್ಬಿಡು ತಮ್ಮದೇ ಇಲ್ಲಿ ಅಪ್ಪನ ನಂದು ಇಬ್ಬರದ್ದು ಸೇರಿಸಿ.
ಸಿ ಅಂತ ಈ ಅಂತ. 32 ಅಲ್ಲ, 42, 42, 42.
ಆಯ್ತಾ?
84 ಇರಿ.